ಹಿಂದಿನ ವರ್ಷ ಆಚರಣೆ ಮಾಡಿದ ನಡವಳಿಗಳು. ಸನ್ 2024-25 ಸಾಲಿನ ದಿನಾಂಕ 17-10-2024ರಂದು ಜರುಗುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ನಿಮಿತ್ತ ದಿನಾಂಕ 15-10-2024ರಂದು ಬೆಳಗ್ಗೆ 11 ಗಂಟೆಗೆ ತಹಸೀಲ್ದಾರ್ ಕಾರ್ಯಾಲಯ ಇಳಕಲ್ದಲ್ಲಿ ಜರುಗಿದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಪೂರ್ವ ಸಭೆ ನಡವಳಿಗಳು.
ಅಲ್ಲ, ಹಂಗೆ ಓದ್ ಹೇಳ್ಬೇಡ್ರಿ.
ಪ್ರೊಸೀಡಿಂಗ್ ಇಲ್ಲೇ ಮಾಡ್ಬೇಕಂತ ಪ್ರಾರಂಭ ಮಾಡ್ಕೊಂಡಿದ್ದೀವಿ.
ಈ ಆಫೀಸಲ್ಲಿ
ಮುಂದೆ ಅವರು ಗಣ್ಯರು ಏನು ಮಾಡಿದ್ರು, ಮಾಡ್ತೀವಿ, ನೀವು ಸಿಂಪಲ್ ಆಗಿ ಊಟ ಪೂಜೆ ಮಾಡಿ ಅಂತಂದ್ರೆ ಆ ಥರ ಮಾಡ್ಕೊಂಡು ಅಲ್ಲೇ ಆಟಿಟ್ಯೂಡ್.
ಮೆರವಣಿಗೆ ಏನಾದ್ರು ಮಾಡಿದ್ರ?
ಇಲ್ಲ, ಅವ್ರು ಮಾಡಿದ್ರು.
ಅವ್ರು ಮಾಡಿದ್ರು.
ಸಮಾಜದಿಂದ ಅವರು ಮಾಡಿದ್ರು. ಬಟ್ ನಾವು ಇಲ್ಲಿ ಊಟ ಪೂಜೆ ಮಾಡ್ಕೊಂಡು ನಾವು ಅಲ್ಲೇ ಭಾಗಿಯಾಗಿದ್ದೇವೆ.
ಸರಿ, ಆಯ್ತು, ನೀವು ಹೇಳಿ ಅದು ಏನು ಮಾಡ್ಬೇಕು ಅಂತ ಹೇಳಿ ನಾವು ಮಾಡೋಣ.
ಜೈ ವಾಲ್ಮೀಕಿ. ನನ್ನ ಮಂದಿರದಲ್ಲಿ ವಾಲ್ಮೀಕಿ ಮಹರ್ಷಿಯನ್ನು ನೆನೆದುಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಅಧ್ಯಕ್ಷತೆ ವಹಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷನೂ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆಮೇಲೆ ಸುಮ್ಮ ಕಾಟಾಚಾರಕ್ಕೆ ಮಾಡೋದಾಗಬಾರ್ದು. ಪ್ರತಿಯೊಂದು ಇಲಾಖೆಗೂ ನೀವು ಆದೇಶ ಮಾಡಬೇಕು. ಎಲ್ಲ ಸರ್ಕಾರಿ ಆಫೀಸ್ಗಳಲ್ಲಿ ಕಡ್ಡಾಯವಾಗಿ ಫೋಟೋ ಇಟ್ಟು, ಅದರ ಪಕ್ಕಕ್ಕೆ ಅಂಬೇಡ್ಕರ್ ಅವ್ರದ್ದು ಫೋಟೋ ಇಟ್ಟು ವಿಜೃಂಭಣೆಯಿಂದ ಪೂಜೆ ಮಾಡಬೇಕು. ಸುಮ್ಮ ಶಾಂಪಲ್ ಮಾಡೋದು, ಹಂಗೆ ತೋರ್ಕಿಗೋಸ್ಕರ ಮಾಡೋದು ಅಲ್ಲಿದು. ಇಡೀ ದೇಶದೊಳಗೆ ನಾವು ವಾಲ್ಮೀಕಿ ಅಜ್ಜರ್ ಕೊಟ್ಟಂಥ ಕೊಡುಗೆ ಯಾರು ಕೊಡಕ್ಕೆ ಸಾಧ್ಯನೂ ಇಲ್ಲ. ಅದಕ್ಕೆ ನಾ ಏನು ಹೇಳ್ತೀನಿ, ನೀವು ನಿಮ್ಮ ಇಲಾಖೆಯಿಂದ ಏನೇನು ಮಾಡಕ್ಕೆ ಸಾಧ್ಯತೆ ಮಾಡ್ರಿ. ಆಮೇಲೆ ನಮ್ಮ ಶಾಸಕರದಾರ, ನಮ್ಮ ಸಚಿವರದಾರ, ಸಂಬಂಧಪಟ್ಟ ಸಚಿವರ ಕಡೆಯಿಂದ ಕಲಾ ತಂಡಗಳನ್ನು ತರಿಸೋದಾಗಲಿ ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹಚ್ಕೊಂಡು. ಜೈ ವಾಲ್ಮೀಕಿ.
ಮುಂಬರುವ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರು ಕರೆದಿದ್ದಾರೆ. ಅವ್ರು ಲಾಸ್ಟ್ ಟೈಮ್ ಇರಲಿಲ್ಲ, ಇವು ಹೊಸದಾಗಿ ಬಂದಿದ್ದಾರೆ. ಸೊ ನಾವು ನೀವೆಲ್ಲರೂ ಕೂಡ ಏನಿದೆ ಲಾಸ್ಟ್ ಟೈಮು ಇಲ್ಲಿ ಸಭೆ ಸೇರಿ ಚರ್ಚೆ ಮಾಡಿ, ಇವಾಗ ಸುರ್ಪುರ್ ಸಾಹೇಬ್ ಹೇಳ್ದಂಗೆ ಇಲ್ಲಿ ಸಿಂಪಲ್ ಮಾಡಿ ದೇವಸ್ಥಾನ ಇದೆ, ದೊಡ್ಡ ದೇವಸ್ಥಾನ ಇದೆ, ಎಲ್ಲ ತಾಲೂಕಿನ ಎಲ್ಲ ಬಂಧು ಬಾಂಧವರು ಬರ್ತಾರಂತ ಹೇಳಿ ಅಲ್ಲೇ ಏನಿದೆ ವಿಜೃಂಭಣೆಯಿಂದ ಮಾಡಿದ್ವಿ. ಸೊ ಈ ಸಲನೂ ಕೂಡ ನಮ್ಮ ಒಂದು ಅನಿಸಿಕೆ, ಯಾಕಂದ್ರೆ ಅವಳಿ ತಾಲೂಕಿನಲ್ಲಿ ಬೃಹದಾಕಾರವಾಗಿರುವ ವಾಲ್ಮೀಕಿ ಗುಡಿ ಅಂತಂದ್ರೆ ಇಳಕಲ್ದಲ್ಲಿ ಮಾತ್ರ. ಅದಕ್ಕೋಸ್ಕರ ಹೋದ ವರ್ಷ ಆದಂಗೆ ಇಲ್ಲಿ ಕೂಡ ಏನಿದೆ ಸಿಂಪಲ್ ಆಗಿ ಇಲ್ಲಿ ಪೂಜೆ ಮುಗಿಸ್ಕೊಂಡು, ಮತ್ತೆ ಸರ್ಕಾರದವರು ಕೂಡ ಭಾಗಿಯಾಗಿದ್ದರು ಹೋದ ಸಲ, ಅದೇ ಥರ ಈ ಸಲನೂ ಕೂಡ ಏನಿದೆ ಮಠಕ್ಕೆ ಬಂದು ಎಲ್ಲರೂ ಕೂಡ ಜಾಯಿಂಟ್ ಆಗಿ ವಿಜೃಂಭಣೆಯಿಂದ ಮಾಡುವುದು ಉತ್ತಮ ಅಂಥೇಳಿ ನನ್ನ ಒಂದು ಅನಿಸಿಕೆ. ದಯವಿಟ್ಟು ನನಗೆ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷ ವರ್ಷ ಹೆಂಗೆ ಮಾಡ್ಕೊಂತ ಹೋಗ್ತೀವಿ ಹಾಗೆ ಮಾಡಬೇಕು.
ಎಲ್ಲರೂ ಸಹಕಾರದಿಂದ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ.
ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಮುಂದಿನ ತಿಂಗಳು 7ನೇ ತಾರೀಕಂದು ಜಗತ್ ಪ್ರಸಿದ್ಧವಾಗಿರ್ತಕ್ಕಂತಹ ಮಹಾನ್ ಕಾವ್ಯವನ್ನು ಬರೆದಿರ್ತಕ್ಕಂತಹ ಆದಿಕವಿ ಶ್ರೇಷ್ಠ ಋಷಿಶ್ರೇಷ್ಠ ಮಹರ್ಷಿಯಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗಿದೆ. ಪ್ರತಿ ವರ್ಷವೂ ಕೂಡ ನಮ್ಮ ಇಳಕಲ್ ನಗರದಲ್ಲಿ ಒಂದು ಬಹಳ ಹೆಮ್ಮೆಯ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮೆಲ್ಲ ಹಿಂದಿನ ನಮ್ಮ ಪೂರ್ವಜರು ಮತ್ತು ಈಗಿನಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಬಂಧುಗಳು ಸೇರಿ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಾವು ಹೆಂಗ್ ಮಾಡ್ತೀವಪ್ಪ ಅಂತಂದ್ರೆ, ಬೆಳಗಿನ 7 ಗಂಟೆಯಿಂದ 10 ಗಂಟೆ ತನಕ ಹೋಮ ಹವನ ಕಾರ್ಯಕ್ರಮವನ್ನು ನಾವು ಪೂಜೆಯನ್ನ ನಾವು ಮಾಡ್ತೀವಿ. ತದನಂತರದಲ್ಲಿ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರೆ, ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನ ಈ ನಗರದ ಪ್ರಮುಖ ಬೀದಿಗಳಲ್ಲಿ ನಾವೆಲ್ಲರೂ ಕೂಡ ಮಹರ್ಷಿ ವಾಲ್ಮೀಕಿಯ ಜಯ ಘೋಷಣೆಗಳನ್ನ ಮಾಡ್ತಾ, ಅವರು ಸಾರಿರ್ತಕ್ಕಂಥ ಸಂದೇಶಗಳನ್ನ ಸಾರ್ತಾ ನಾವೆಲ್ಲರೂ ಕೂಡ ನಾವೇನ್ ಮಾಡ್ತೀವಪ್ಪ ಅಂದ್ರೆ, 2 ಗಂಟೆ, ಮಧ್ಯಾಹ್ನ 2 ಗಂಟೆಯ ಸರಿಸುಮಾರಿಗೆ ನಾವು ವಾಪಸ್ ದೇವಸ್ಥಾನಕ್ಕೆ ನಾವು ಮರಳ್ತೀವಿ. ತದನಂತರದಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ಇರುತ್ತೆ. ಒಂದೊಂದು ಕೆಲವು ವರ್ಷಗಳ ಕಾಲ ನಾವು ಏನ್ ಮಾಡಿದೀವಪ್ಪ ಅಂತಂದ್ರೆ, ಹಲವಾರು ಈ ಏನು ತಹಸೀಲ್ದಾರ್ ಆಫೀಸರ್ ಇಂದ ಸರ್ಕಾರ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಒಬ್ಬ ಮಾರ್ಗದರ್ಶಕರು ಅಥವಾ ಒಂದು ದಿಕ್ಸೂಚಿ ಭಾಷಣವನ್ನು ಮಾಡ್ತಕ್ಕಂಥ ಒಬ್ಬ ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಮತ್ತು ವಾಲ್ಮೀಕಿಯವರನ್ನ ಅವರ ಒಂದು ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವೇನ್ ಮಾಡ್ತೀವಪ್ಪ ಅಂದ್ರ, ಸಮಾಜಕ್ಕೆ ಅವರ ಒಂದು ವಿಷಯವನ್ನ ತಿಳಿಸ್ಲಿಕ್ಕೆ ಅವರನ್ನ ನಾವು ಭಾಷಣಕರನ್ನಾಗಿ ನೇಮಕ ಮಾಡಿರ್ತೀವಿ. ಅದು ತಹಸೀಲ್ದಾರರು ಕೂಡ ಇದರ ಸಹಭಾಗಿತ್ವವನ್ನು ಕೂಡ ಹೊಂದಿರ್ತಾರೆ. ಈ ಬಾರಿಯೂ ಕೂಡ ಆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿಯಾಗಿರ್ತಕ್ಕಂಥ ಪ್ರತಿ ವರ್ಷದಂತೆ ಯಾವ ರೀತಿಯ ಕಾರ್ಯಕ್ರಮ ಇದೆ ಅದೇ ರೀತಿಯಾಗೇ ಇರುತ್ತೆ ಈ ರೀತಿ ಈ ವರ್ಷವೂ ಕೂಡ. ನನ್ನ ಒಂದು ವಿನಂತಿ ಏನಪ್ಪಾ ಅಂತಂದ್ರೆ, ವಾಲ್ಮೀಕಿ ಸಮುದಾಯ ಅಂತಂತಂದ್ರೆ ಅದೊಂದು ಇಡೀ ನಮ್ಮ ಭಾರತದಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಸಮುದಾಯ. ಬಹುಶಃ ವಾಲ್ಮೀಕಿ ಸಮುದಾಯ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನಿದೆ ಅಲ್ಲ, ಬಹುಶಃ ಅದು ಯಾವತ್ತೂ ಕೂಡ ಈ ದೇಶ ಮರೆಯಕ್ಕೆ ಸಾಧ್ಯನೇ ಆಗದೆ ಇರತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಮಹರ್ಷಿ ವಾಲ್ಮೀಕಿ ಜಯಂತಿ ಒಂದು ಕಾರ್ಯಕ್ರಮವನ್ನ ತಾವು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತೇಳಿ ನನ್ನೆಲ್ಲ ಕುಲಬಾಂಧವರ ಒಂದು ಪರವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ನನಗೆ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ
ಹೇಳಿದ ಹಾಗೆ ತಹಸೀಲ್ದಾರ್ ಸಾಹೇಬರು ಸ್ವಲ್ಪ ಎಲ್ಲ ಇಲಾಖೆಗೆ ಕಟ್ಟುನಿಟ್ಟಾಗಿ ಆದೇಶವನ್ನು ಮಾಡಿ ನಮ್ಮ ಜಯಂತಿಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ಬೇಕು. ಮತ್ತು ಎಲ್ಲ ಇಲಾಖೆಯಲ್ಲಿ ನಮ್ಮ ಅಂಬೇಡ್ಕರ್ ಅವರ ಫೋಟೋವನ್ನು ಯಾವ ರೀತಿ ಹಾಕೊಂಡಿರ್ತಾರೆ, ಎಲ್ಲ ಆಫೀಸಿನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನು ಹಾಕಿಸ್ಬೇಕು ಅಂತ ನಮ್ಮ ಸಮಾಜದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಪ್ರತಿಯೊಂದು ಆಫೀಸ್ನಲ್ಲಿ ನಮ್ಮ ವಾಲ್ಮೀಕಿ ಫೋಟೋವನ್ನು ಹಾಕಿರಬೇಕು. ಮತ್ತು ಪ್ರತಿಯೊಂದು ನಮ್ಮ ಹುಡುಗರು ಎಲ್ಲ ಆಫೀಸ್ನಲ್ಲಿ ಪೂಜೆಯನ್ನು ಸಲ್ಲಿಸುವಂಥ ಕಟ್ಟುನಿಟ್ಟಿನ ಆದೇಶ ಮಾಡಿರಿ. ಯಾಕಂದ್ರೆ ಮೊನ್ನೆ ಒಂದು ನಮ್ಮ ವಾಲ್ಮೀಕಿ ಗುಡಿಯಲ್ಲಿ ಶಿಕ್ಷಣ ಇಲಾಖೆ ತೆಗೆದಾರ. ಮೊನ್ನೆ ಅಂಬೇಡ್ಕರ್ ಅವರ ಅಂಬೇಡ್ಕರ್ ಜಯಂತಿಯನ್ನು ಅವರ ಭಾವಚಿತ್ರವನ್ನು ಇಟ್ಟು ಪೂಜೆ ಮಾಡಲಾರ್ದಕ್ಕೆ ಅವರು ಏನು ಪಶ್ಚಾತ್ತಾಪ ಬಿಟ್ಟಾರ, ನಾನು ಅದು ಹೇಳೋಕ್ಕಾಗಲ್ಲ. ಆ ರೀತಿ ಆಫೀಸರ್ ಮಾಡ್ಕೋಬಾರ್ದು. ಮತ್ತದು ಸಮಾಜದವರು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ಅದಕ್ಕೆ ತಾವು ಎಲ್ಲ ಇಲಾಖೆಗಳಿಗೆ ಪೂಜೆಯನ್ನು ಸಲ್ಲಿಸಕ್ಕೆ ಹೇಳಬೇಕು. ಮತ್ತು ತಾವು ಎಲ್ಲ ಆಫೀಸರಿಗೆ ಆದೇಶ ಮಾಡಿ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಕ್ಕೆ ಒಂದು ಶಿಸ್ತಿನ ಆದೇಶ ಮಾಡಿ ಆ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಈ ಪೂರ್ವಭಾವಿ ಸಭೆಗೆ ನೀವೆಲ್ಲರೂ ಇಷ್ಟೊಂದು ಜನ ಅತಿ ಉತ್ಸಾಹದಿಂದ ಬಂದು ಪಾಲ್ಗೊಂಡಿದ್ದಕ್ಕಾಗಿ ತಾಲೂಕು ಆಡಳಿತದ ಪರವಾಗಿ ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಸುಮಾರು ಒಂದು ಅರ್ಧ ಗಂಟೆಯಿಂದ ನಾವು ವಾಲ್ಮೀಕಿ ಜಯಂತಿಯನ್ನು ಯಾವ ಥರ ಆಚರಣೆ ಮಾಡಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಇದರಲ್ಲಿ ಒಂದು ನಾಲ್ಕೈದು ಸಲಹೆ ಸೂಚನೆಗಳು ಬಂದಿದ್ದಾವೆ. ಕಳೆದ ಸಾರಿ ಯಾವ ಥರ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ರಿ, ಅದೇ ಥರ ಈ ವರ್ಷ ಕೂಡ ನಾವು ವಾಲ್ಮೀಕಿ ಜಯಂತಿಯನ್ನ ಆಚರಣೆ ಮಾಡೋಣ. ಈ ಎರಡು ಸಲಹೆಗಳನ್ನ ನೀಡಿರೋ ಹಾಗೆ ನಮ್ಮೆಲ್ಲ ಇಲಾಖೆಯ ಅಧಿಕಾರಿಗಳಿಗೆ ನಾವು ಅವತ್ತು ಕಟ್ಟುನಿಟ್ಟಾಗಿ ಬಂದು ಈ ಜಯಂತಿಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ ನಾನು ಆದೇಶವನ್ನು ಮಾಡ್ತೇನೆ. ಆಮೇಲೆ ಸರ್ಕಾರಿ ಕಚೇರಿಗಳಲ್ಲಿ ಈ ಜಯಂತಿಯನ್ನು ಆಚರಣೆ ಮಾಡಲು ಕೂಡ ಒಂದು ನಿರ್ದೇಶನಗಳನ್ನು ಕೊಡ್ತೀನಿ. ಇನ್ನೊಂದು ಒಬ್ಬ ಈ ವಾಲ್ಮೀಕಿ ಇವ್ರ ಬಗ್ಗೆ ಗೊತ್ತಿರುವಂಥ ಒಬ್ಬ ಎಕ್ಸ್ಪರ್ಟ್ ಸ್ಪೀಕರನ್ನು ಕರೆಸ್ರಿ, ಮತ್ತೆ ಸಾಂಸ್ಕೃತಿಕ ಕಲಾ ತಂಡಗಳನ್ನು ಕೊಡ್ರಿ ಅಂತ ಒಂದು ಸಲಹೆ ಸಜೆಷನ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೇನೆ. ಸೋಷಿಯಲ್ ವೆಲ್ಫೇರ್ ಎಡಿ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಮ್ಮ ಗೈಡ್ಲೈನ್ಸಲ್ಲಿ ಅದು ಕೊಡಕ್ಕೆ ಬರ್ತಿದೆಯಪ್ಪ ಅಂತಂದರೆ 100% ನಾನು ಕೊಡ್ತೀನಿ. ಇವತ್ತೇನು ಪೂರ್ವಭಾವಿ ಸಭೆಗೆ ನೀವು ಇಷ್ಟು ಜನ ಬಂದಿದ್ದೀರಿ, ಇದಕ್ಕಿಂತ ಹೆಚ್ಚಿನ ಜನ ಆವತ್ತು ಜಯಂತಿ ದಿನ ನೀವೆಲ್ಲರೂ ಪಾಲ್ಗೊಳ್ಳಿ. ನಮ್ಮ ಕಚೇರಿಯಲ್ಲಿ ಏನು ಜಯಂತಿ ಫೋಟೋ ಪೂಜೆಯನ್ನು ಮಾಡ್ತೀವಿ, ಅಲ್ಲಿ ಪಾಲ್ಗೊಳ್ಳಿ. ಮೆರವಣಿಗೆ ಮತ್ತು ಬೇರೆದೇನು ಸ್ಟೇಜ್ ಫಂಕ್ಷನ್ ಇದೆ ಅಲ್ಲ, ಅಲ್ಲಿ ನಾನು ಕೂಡ ಬರ್ತೀನಿ. ನಮ್ಮ ಎಲ್ಲ ಅಧಿಕಾರಿಗಳನ್ನು ಬರ್ರಿ ಅಂತ ಹೇಳಿ ನಾನು ನಿರ್ದೇಶನ ಕೊಡ್ತೀನಿ. ಎಲ್ಲರೂ ಕೂಡಿ ಈ ಒಂದು ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.